ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿಗೆ ಕನ್ನಡಿಗನ ಹೃದಯಪೂರ್ವಕ ಸ್ವಾಗತ.
ಶುಕಾಚಾರ್ಯರಂತಾರೆ, ಅಂತಹ ಪ್ರಾಯಶ್ಚಿತ್ತಗಳು ಸಾವಿರಾರು, ಆದರೆ ಅದರಲ್ಲಿ ಶ್ರೇಷ್ಠವಾದ ಪ್ರಾಯಶ್ಚಿತ್ತ ಅಂದರೆ ಭಗವದ್ಭಕ್ತರ ಸೇವೆ, ಭಗವಂತನ ನಾಮಸ್ಮರಣೆ. ತತ್ಪುರುಷ ನಿಷೇವಯ ಅಂತಾರೆ. ಭಗವದ್ಭಕ್ತರ ಸೇವೆಯನ್ನು ಮಾಡಿದರೆ ನಮ್ಮ ಪಾಪಗಳ ಪರಿಹಾರವಾಗತ್ತೆ. ಭಗವಂತನ ನಾಮಗಳ ಸಂಕೀರ್ತನವನ್ನು ಭಕ್ತಿಯಿಂದ ಮಾಡಿದರೆ ನಮ್ಮ ಪಾಪಗಳ ಪರಿಹಾರವಾಗುತ್ತೆ. ಭಾರಿ ಭಾರಿ ಪ್ರಾಯಶ್ಚಿತ್ತಗಳಿವೆ. ಅಶ್ವಮೇಧಾದಿ ಯಾಗಗಳನ್ನೇ ಕೆಲವು ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಿ ಹೇಳಿದ್ದುಂಟು. ಅಷ್ಟು ಕಠಿಣವಾದ ಪ್ರಾಯಶ್ಚಿತ್ತ ಒಂದು ಕಡೆಗೆ, ಅತೀ ಸುಲಭವಾದ ಪ್ರಾಯಶ್ಚಿತ್ತ ಇನ್ನೊಂದು ಕಡೆಗೆ. ಆದರೆ ವಿಚಿತ್ರ, ಅಷ್ಟು ಸುಲಭವಾದ ಪ್ರಾಯಶ್ಚಿತ್ತ ಅಂತ ಹೇಳಿದರೂ ನಮಗದನ್ನು ಮಾಡಲಿಕ್ಕಾಗೋದಿಲ್ಲ ಭಕ್ತಿಯಿಂದ. ಹರಿನಾಮ ಸಂಕೀರ್ತನ ಬಹಳ ಸುಲಭವಾದ ಪ್ರಾಯಶ್ಚಿತ್ತ, ಆದರೆ ಭಕ್ತಿಯಿಂದ ನಾಮ ಸಂಕೀರ್ತನ ಮಾಡೋದೇ ಕಷ್ಟ ಇದೆ. ಕಲೌ ನರಾಜನ್ ಜಗತಾಂ ಪರಂಗುರುಂ ತ್ರಿಲೋಕನಾಥಾನತ ಪಾದ ಪಂಕಜಂ ಪ್ರಾಯೇಣ ಮರ್ತ್ಯ ಭಗವಂತಮಚ್ಯುತಂ ಯಕ್ಷಂತಿ ಪಾಖಂಡ ವಿಭಿನ್ನ ಚೇತಸಃ. ಅದರಲ್ಲಿಯೂ ಕಲಿಯುಗದೊಳಗೆ ಹರಿನಾಮ ಸ್ಮರಣಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಆದರೆ ಅಷ್ಟು ಸುಲಭವಾದದ್ದನ್ನು ಮಾಡೋದಿಲ್ಲ ಮನುಷ್ಯ. ನಾಸ್ತಿಕನಾಗಿ ತಿರುಗುತ್ತಾನೆ, ಆಸ್ತಿಕನಾದರೂ ಮರೆತು ಹಾಳು ಹರಟೆಯಲ್ಲಿ ಕಾಲವನ್ನು ಕಳೀತಾನೆ. ಅಂತಹ ಹರಿನಾಮ ಸ್ಮರಣವನ್ನು ಮಾಡುವ ಯೋಗ ಬೆರಳೆಣಿಕೆಯ ಜನಕ್ಕೆ ಬರುತ್ತೆ. ಆದರೆ ಅದರಿಂದ ಕೋಟಿ ಕೋಟಿ ಪಾಪಗಳನ್ನು ಸುಲಭವಾಗಿ ತೊಳೆದು ಹಾಕಬಹುದು ಅಂತ ಶುಕಾಚಾರ್ಯರು ತಿಳಿಸ್ತಾರೆ. ಈ ಭಾಗವತದ ಸಂಪ್ರದಾಯ, ಭಾಗವತದ ಉಪದೇಶ ಇದು ಪರಂಪರೆಯಲ್ಲಿ ನಡೆದು ಬಂದಿದೆ. ಇವತ್ತು ಧರ್ಮಶಾಸ್ತ್ರದ ದೊಡ್ಡ ದೊಡ್ಡ ಗ್ರಂಥಗಳು ಪ್ರಾಯಶ್ಚಿತ್ತಕ್ಕೆ ದೊಡ್ಡ ದೊಡ್ಡ ವಿಭಾಗಗಳೇ ಇವೆ. ಪ್ರಾಯಶ್ಚಿತ್ತ ಖಂಡ ಅಂತ ಬಹಳ ದೊಡ್ಡದಿರುತ್ತೆ, ಯಾಕೆಂದರೆ ಪಾಪಗಳೇ ಬಹಳ ನಮ್ಮದು. ಹೀಗಾಗಿ ಅಂತಹ ಪಾಪಗಳ ಪ್ರಾಯಶ್ಚಿತ್ತವನ್ನು ತಿಳಿಸುವುದಕ್ಕೆ ಹೊರಟ ಧರ್ಮಶಾಸ್ತ್ರದ ವಿಭಾಗ ಬಹು ವಿಸ್ತೃತವಾದದ್ದುಂಟು. ಆದರೆ ಅಂತಹ ದೊಡ್ಡ ದೊಡ್ಡ ಧರ್ಮಶಾಸ್ತ್ರ ಗ್ರಂಥಗಳಲ್ಲಿಯೂ ಕೂಡ ಎಲ್ಲ ಪ್ರಾಯಶ್ಚಿತ್ತಗಳನ್ನು ಹೇಳಿ ಕೊನೆಗೆ ಕೃಷ್ಣಾನುಸ್ಮರಣಂ ಪರಂ ಅಂತಾರೆ. ಇದೆಲ್ಲ ಪ್ರಾಯಶ್ಚಿತ್ತಗಳನ್ನು ಹೇಳಿದ್ದು ಇಷ್ಟು ಹೊತ್ತು ನಾವು ನಿಜ, ಆದರೆ ಇದೆಲ್ಲಕ್ಕಿಂತ ಶ್ರೇಷ್ಠ ಪ್ರಾಯಶ್ಚಿತ್ತ ಅಂದರೆ ಶ್ರೀಹರಿಯ ಸ್ಮರಣೆ ಅಂತಾರೆ.
ಕೆಲವು ಬರೀ ವಿಚಾರಗಳಾಗಿ ಶಾಸ್ತ್ರಗಳಲ್ಲಿ ಉಳಿದಿರತ್ತೆ, ಪ್ರಕ್ರಿಯೆಯಲ್ಲಿ ಬಂದಿರೋದಿಲ್ಲ. ಆದರೆ ಇದು ಹಾಗಲ್ಲ, ಪ್ರಕ್ರಿಯೆಯಲ್ಲಿಯೂ ಉಂಟು, ಯಾಜ್ಞಿಕರ ಪ್ರಕ್ರಿಯೆಯಲ್ಲಿಯೂ ಉಂಟು. ಏನೇನೋ ಪ್ರಾಯಶ್ಚಿತ್ತಗಳನ್ನೆಲ್ಲ ಮಾಡ್ತಾರೆ, ಸ್ವರ ವರ್ಣಾದಿಗಳಲ್ಲಿ ದೋಷವಾದದ್ದಕ್ಕೆ ಪರಿಹಾರ ಆಗಲಿ ಅಂತ. ಕೊನೆಗೆ ಕೃಷ್ಣ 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 ಅಂತ ಕೃಷ್ಣಾನುಸ್ಮರಣವನ್ನು ಮಾಡ್ತಾರೆ. ಕೇವಲ ಮಾಧ್ವರಲ್ಲ, ಎಲ್ಲ ಮತೀಯರು, ವೈದಿಕರೆಲ್ಲರೂ ಅಷ್ಟು ಭಕ್ತಿಯಿಂದ ಕೃಷ್ಣನ ಸ್ಮರಣೆಯನ್ನು ಮಾಡಿದರೆ ನಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತ ಅಂತನ್ನುವಂತಹ ಶಾಸ್ತ್ರೀಯ ಆದೇಶವನ್ನು, ಸಂದೇಶವನ್ನು, ಉಪದೇಶವನ್ನು ತಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಪರಿಪಾಲನೆ ಮಾಡುವಂತಹ ಒಂದು ಪರಿಪಾಟಿ ಇವತ್ತು ನಮ್ಮ ವೈದಿಕ ಪರಂಪರೆಯಲ್ಲಿ ಕಂಡುಬರುತ್ತೆ. ಆ ರೀತಿಯ ಒಂದು ದೊಡ್ಡ ಪ್ರಾಯಶ್ಚಿತ್ತ ಅದು ಶ್ರೀಹರಿಯ ಸ್ಮರಣೆ, ವಿಷ್ಣುವಿನ ಸ್ಮರಣೆ. ಇದನ್ನು ನಾವೆಲ್ಲ ಅತ್ಯಂತ ಅಭಿಮಾನದಿಂದಲೂ ತಿಳಿಯಬೇಕು. ಎಷ್ಟೋ ಕೋಟಿ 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 ಅಲ್ಲ, ಅನಂತ ಜನ್ಮಗಳ ಪುಣ್ಯದಿಂದ ನಾವು ವೈಷ್ಣವರಾಗಿ ವಿಷ್ಣು ಭಕ್ತರಾಗಿ ಹುಟ್ಟಿದ್ದೇವಲ್ಲ, ಆ ವಿಷ್ಣುವಿನ ಸ್ಮರಣೆಯಿಂದಲೇ ಸಕಲ ಪಾಪಗಳ ಪರಿಹಾರ ಅನ್ನುವುದು ಸಕಲ ಶಾಸ್ತ್ರಗಳ ಒಕ್ಕೊರಳಿನ ಅಭಿಪ್ರಾಯ. ಅದರ ನೆರಳಿನಲ್ಲಿ ನಾವು ನೀವೆಲ್ಲ ಸಾಧನೆಯನ್ನು ಮಾಡಬೇಕಾಗಿದೆ.